ನಮ್ಮ ಭಾರತ ದೇಶದಲ್ಲಿ 12 ಜ್ಯೋತಿರ್ಲಿಂಗದಲ್ಲಿ ಬಹಳ ಒಂದು ಶಕ್ತಿದಾಯಕವಾದಂತಹ, ಅದರ ಒಳಗೆ ದಕ್ಷಿಣ ಭಾರತದಲ್ಲಿ ಬಹಳ ಒಂದು ಪ್ರಸಿದ್ಧಿಯನ್ನು ಪಡೆದುಕೊಂಡಂತಹ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನವನ್ನು, ಜ್ಯೋತಿರ್ಲಿಂಗವನ್ನು ದರ್ಶನವನ್ನು ಪಡೆಯುವುದೇ ಒಂದು ವಿಶೇಷವಾದಂಥ ಭಾಗ್ಯ. ಆ ದರ್ಶನವನ್ನು ಪಡೆಯಬೇಕಾದರೆ ಮೊದಲು ನಾವು ಈ ಶ್ರೀಶೈಲದಲ್ಲಿ ಇರುವಂತಹ ಪಾತಾಳ ಗಂಗೆ ದರ್ಶನವನ್ನು ಮಾಡ್ಕೋಬೇಕಂದ್ರೆ ಸ್ನಾನವನ್ನು ಮಾಡ್ಕೋಬೇಕಾಗ್ತದೆ. ಆ ಪಾತಾಳ ಗಂಗೆಗೆ ಹೋಗಬೇಕಾದ್ರೆ ಸುಮಾರಾಗಿ ದೇವಸ್ಥಾನದಿಂದ 1.5 ಕಿಲೋಮೀಟರ್ ನಡೀತಾ ಹೋಗಿ ಇಲ್ಲಿರುವಂತಹ ಒಂದು ಕೌಂಟರ್ ಮೂಲಕ ನಾವು ರೂಪೇ ಮೂಲಕ ಹೋಗಬಹುದು, ಅಥವಾ ಸುಮಾರಾಗಿ 700, 650ರಿಂದ 700 ಮೆಟ್ಟಲುಗಳಿದಾವೆ. ಆ ಮೆಟ್ಟಲುಗಳನ್ನು ಇಳಿದುಕೊಂಡಾದರೂ ಹೋಗಬೇಕಾಗ್ತದೆ. ಅದಕ್ಕಾಗಿ ಕೆಲವೊಂದಷ್ಟು ಆಗದಂತಹ ಕೆಲವೊಂದಷ್ಟು ಜನರು ನಡೀಲಿಕ್ಕೆ ಅಥವಾ ಹತ್ತಿ ಬರಲಿಕ್ಕೆ ತೊಂದರೆ ಆಗ್ತದೆ ಅಂತ ತಿಳ್ಕೊಂಡು ಇಲ್ಲಿ ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆ ಮೂಲಕವಾಗಿ ನಾವು ಈ ಪಾತಾಳ ಗಂಗೆಗೆ ಹೋಗಿ ಆ ಪಾತಾಳ ಗಂಗೆ ಇರುವಂತಹ ಒಂದು ವಿಶೇಷವಾದಂತಹ ನೀರಿನಲ್ಲಿರುವಂತಹ ಒಂದು ತೀರ್ಥದಲ್ಲಿರುವಂಥ ಶಕ್ತಿಯನ್ನು ಸ್ನಾನ ಮಾಡಬೇಕಾದ್ರೆ ಈ ಶ್ರೀಶೈಲಕ್ಕೆ ಬಂದಂತಹ ಪ್ರತಿಯೊಬ್ಬರು ಯಾತ್ರಾರ್ಥಿಗಳು ಸ್ನಾನವನ್ನು ಮಾಡೋದು ಒಂದು ಪ್ರತೀತಿ ಇಲ್ಲಿ. ಅದೇ ರೀತಿಯಾಗಿ ಈ ರೂಪೆ ಮೂಲಕವಾಗಿ ಅಂದರೆ ಕೆಲವೊಂದಷ್ಟು ಜನರನ್ನು ಎರಡು ತಂಡಗಳಾಗಿ ಇಲ್ಲಿ ರೂಪೆ ಮೂಲಕವಾಗಿ ಈ ಕೆಳಗೆ ಕಾಣುವಂಥದ್ದೇ ಈ ಒಂದು ನದಿ. ಅಂದರೆ ಇದಕ್ಕೆ ಪಾತಾಳ ಗಂಗೆ ಅಂದರೆ ಪಾತಾಳದಲ್ಲಿರುವಂತಹ ಶಕ್ತಿಯನ್ನು ಈ ನದಿಯ ಮೂಲಕವಾಗಿ, ಅಂದರೆ ಈ ಒಂದು ನೋಡ್ರಿ ಗುಹೆಯ ಮೂಲಕವಾಗಿ ಕೆಲವೊಂದಷ್ಟು ಇಲ್ಲಿ ಏನು ನದಿ ನೀರು ಕಾಣ್ತದಲ್ಲ, ಇಲ್ಲಿ ಒಂದು ಕೆಲವೊಂದಷ್ಟು ಗುಹೆ ಮೂಲಕವಾದಂಥ ಅದ್ಭುತವಾದಂತಹ ಈ ದಟ್ಟ ಅರಣ್ಯದ ಮೂಲಕವಾದಂತಹ ಗಿಡಮೂಲಿಕೆಗಳಿಂದ ಬಂದಂತಹ ನೀರು ಈ ವಿಶೇಷವಾದಂತಹ ಶಕ್ತಿಯನ್ನು ಪಡೆದುಕೊಂಡಿರ್ತದೆ. ಅದಕ್ಕಾಗಿ ಆ ಒಂದು ಶಕ್ತಿಯ ಪ್ರತೀಕವಾದಂತಹ ಈ ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡುವುದೇ ಒಂದು ವಿಶೇಷವಾದದ್ದು. ನಾವು ಈ ಪಾತಾಳ ಗಂಗೆಗೆ ಹೋಗಬೇಕಾದ್ರೆ ಇಲ್ಲಿಂದ ನಾವು ನಿಧಾನವಾಗಿ ಈ ರೂಪೇ ಮೂಲಕವಾಗಿ ಟಿಕೆಟ್ ತೆಗೆಸಿಕೊಂಡು ಈ ಕೆಳಗೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ದೂರದಲ್ಲಿ ಕಾಣುವಂಥದ್ದೇ ಈ ಪಾತಾಳ ಗಂಗೆ ಪವಿತ್ರ ತೀರ್ಥ ನದಿ. ಆ ನದಿಗೆ ಹೋಗಬೇಕಾದ್ರೆ ನಾವು ಇಲ್ಲಿಂದನೇ ಹೋಗಬೇಕಾಗ್ತದೆ. ಇಲ್ಲಿ ಕೆಲವೊಂದಷ್ಟು ಆ ರೂಪೇ ಬರುವವರೆಗೆ ನಾವು ಆ ಹಾದಿ ಕಾಯ್ತಾ ಇಲ್ಲಿ ನಿಂತಿದ್ದೀವಿ. ನೋಡಿ, ಯಾವ ರೀತಿಯಾಗಿ ಒಂದೇ ಸರ್ತಿಗೆ ಮೂರು ಜನರನ್ನು ತೆಗೆದುಕೊಂಡು ಬರುವಂತಹ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಸುಮಾರಾಗಿ ನಾಲ್ಕು ಒಂದು ಕಾರುಗಳ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದರೆ ನಾಲ್ಕು ನಾಲ್ಕು ಜನ ಬರುವಂಥದ್ದು, ನಾಲ್ಕು ನಾಲ್ಕು ಒಂದು ತೊಟ್ಟಿಲುಗಳ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ಲಾಕ್ ಮಾಡಿ ಇಲ್ಲಿಂದ ಕೆಲವೊಂದು ಯಾತ್ರಾರ್ಥಿಗಳನ್ನ ಕೆಳಗೆ ಬಿಡ್ತಾರೆ. ಅದೇ ರೀತಿಯಾಗಿ ಅದು ಸುರಕ್ಷಿತವಾಗಿ ಹೋಗಿ ಬರಲಿಕ್ಕೆ ಇಲ್ಲಿ ದೊಡ್ಡದಂಥ ವೀಲ್ಗಳನ್ನು ಕುಂದಿರಿಸಿ, ಆ ವೀಲ್ಗಳ ಸಹಾಯಕ ಮೂಲಕವಾಗಿ ಅವನ್ನು ನಿಧಾನವಾಗಿ ಕೆಳಗೆ ಮೇಲೆ ತರುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಕೆಲವೊಂದಷ್ಟು ನಡೆದು ಹೋಗಲಿಕ್ಕೆ ತೊಂದರೆ ಆದಂತಹ ಈ ವ್ಯವಸ್ಥೆಯನ್ನು ತಪ್ಪಿಸಿ ಈ ಒಂದು ಯಾತ್ರಾರ್ಥಿಗಳಿಗೆ ಹೋಗಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ನಾವು ಈ ಮೂಲಕವಾಗಿ ಕೆಳಗೆ ಹೋಗ್ತಾ ಇದ್ದೀವಿ. ವಿಹಂಗ ನೋಟವನ್ನು ನೋಡಿ. ಈ ದೂರದಲ್ಲಿ ಕಾಣುವಂಥದ್ದೇ ಇಲ್ಲಿ ಒಂದು ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮದ ಮೂಲಕವಾಗಿ ಈ ಒಂದು ಕ್ಷೇತ್ರಕ್ಕೆ ನೀರಿನ ವ್ಯವಸ್ಥೆ ಆಗಿರಬಹುದು. ಅದೇ ರೀತಿಯಾಗಿ ಮಳೆಯ ಅಭಾವ ಕಡಿಮೆ ಆಗಿರುವುದರಿಂದ ಇಲ್ಲಿ ನೋಡಿ ಕೆಲವೊಂದಷ್ಟು ನೀರು ಕಡಿಮೆ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದು ಕಾಣುವಂತಹ ರಸ್ತೆಗಳಿದ್ದಾವೆ. ಅವು ಕೆಲವೊಂದಷ್ಟು ಜನ ಇಲ್ಲಿಂದ ನಡೀತಾ ಈ ಸಿದ್ದರಾಮೇಶ್ವರ ಒಂದು ಕೊಳ್ಳ ಅಂತ ಹೇಳಿ ಬರುತ್ತೆ. ಅದರ ಮೂಲಕವಾಗಿ ಕೆಲವೊಂದಷ್ಟು ಜನ ಮೇಲೆ ಹೋಗ್ತಾರೆ. ಒಂದಷ್ಟು ಜನ ಈ ರೂಪದ ವೇ ಮೂಲಕವಾಗಿ ಕೆಳಗಿಳಿತಾರೆ. ರೂಪವೇ ಮೂಲಕವಾಗಿ ಕೆಳಗಿರುವಂತಹ ಒಂದು ಚಿತ್ರಣವನ್ನು ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿದೆ. ಎಷ್ಟು ನಿಧಾನವಾಗಿ ಆ ರೂಪೆ ಕೆಳಗೆ ಹೋಗೋದನ್ನು ನೋಡೋದೇ ಒಂದು ಆನಂದದಾಯಕ. ಹಾಗೂ ಈ ಬೆಳಗಿನ ವೇಳೆಯಲ್ಲಿ ಇದು ಬಹಳ ಒಂದು ಸುಂದರವಾದಂತಹ ದೃಶ್ಯವನ್ನು ನೋಡಲಿಕ್ಕೆ, ಅಂದರೆ ಪ್ರಕೃತಿಯ ಒಂದು ಸೌಂದರ್ಯವನ್ನು ನೋಡಲಿಕ್ಕೆ ಬಹಳ ಸುಂದರವಾಗಿ ಇಲ್ಲಿ ಕಾಣ್ತಿದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಕೆಳಗಿಳಿದು, ಈ ಕೆಳಗಿಳಿದ ತಕ್ಷಣ ಲಾಕನ್ನು ಓಪನ್ ಮಾಡಿದರು. ಅಲ್ಲಿಂದ ಬಂದು ನಾವು ಬಂದಂಥ ದಾರಿಯನ್ನು ಮೇಲೆ ನೋಡಿದಾಗ ಈ ರೀತಿಯಾಗಿ ಅದು ಕಾಣ್ತಿದೆ. ಈ ಮುಂದೆ ಕಾಣುವುದೇ ಇದೇ ಪಾತಾಳ ಗಂಗೆ. ಈ ಪಾತಾಳ ಗಂಗೆಯಲ್ಲಿ ಜನದಟ್ಟಣೆ ಬಹಳ ಇರುವ ಕಾರಣದಲ್ಲಿ ಸ್ನಾನವನ್ನು ಮಾಡಲಿಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.